ಎಸ್, ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಮಾ ಸಹೋದರ ಸಂದೀಪ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್, ಹೇಳಿ.
ಸರ್, ಈಗ ಆರೋಪಿ ದಿಲೀಪ್ ಹೆಗ್ಡೆಯನ್ನ ಹೊರಗಡೆ ತರ ತರಬೇಕು ಅನ್ನುವಂತಹ ಒಂದು ಪ್ರಯತ್ನ ನಡೀತಾ ಇದೆ, ಶ್ರೀಮಂತಿಕೆಯ ಪ್ರಭಾವವನ್ನು ಬಳಸಿಕೊಳ್ಳಲಾಗ್ತಾ ಇದೆ ಅನ್ನುವಂತಹ ಆರೋಪ ಇದೆ, ತಾವೇನು ಹೇಳ್ತೀರಿ?
ಅದೇ ಮಾಹಿತಿ ಬಂದು ನಂಗೆ ಸಿಕ್ಕಿದೆ.
ಹ್ಮ್
ಆದ್ರೂ ನೋಡಿ, ಅವ ನನ್ನ ತಂಗಿ ಉಂಟಲ್ಲ ಪ್ರತಿಮಾ, ಅವನಿಗಿಂತ ಜಾಸ್ತಿ ಅವಳು ಅವ ಇದು ಎಂತ ಗೊತ್ತುಂಟ ಆರೋಪಿ.
ಹ್ಮ್ ನಿಜ. ಹ್ಮ್
ಅವನಿಗೆ ಹೇಗೆ ಬಿಡ್ತಾರೆ?
ಹ್ಮ್
ಹಾಗಾದ್ರೆ ನಮ್ಗೆ ಪಾಪದ ಇದೆ ಇಲ್ಲ, ನ್ಯಾಯ ಇಲ್ಲ, ದುಡ್ಡಿನವರೇ ಮಾತ್ರ ನ್ಯಾಯ.
ಹೌದು, ನಿಜ ನಿಜ.
ಅದೇ ಹೇಳುದು ನಾನು.
ಎಸ್,
ಹೌದು ಸರ್.
ಈಗ ಆ ತಂದೆ ಏನು ಅಂತ ಹೇಳಿದ್ರೆ, ಈಗ ಪ್ರಾರಂಭದಲ್ಲಿ ಈ ಕೇಸ್ ನಡೀತಾ ಇತ್ತು, ಆ ಸಂದರ್ಭದಲ್ಲಿ ದಿಲೀಪ್ ಹೆಗ್ಡೆಯ ತಂದೆ ಹೇಳ್ತಾರೆ, ನನ್ನ ಮಗ ತಪ್ಪಿತಸ್ಥ ಆದ್ರೆ ಆತನಿಗೂ ಕೂಡ ಶಿಕ್ಷೆ ಆಗ್ಲಿ, ನಾನು ಏನು ಕೂಡ ಪ್ರಭಾವನ್ನ ಬೀರೋದಿಲ್ಲ, ನಾನು ಏನು ಕೂಡ ಮಾಡೋದಿಲ್ಲ ಅಂತ ಹೇಳ್ಕೊಂಡು. ಹಾಗಾದ್ರೆ ಇದು ಏನು ಅಂತೇಳಿ?
ಎಲ್ಲ ಸರ್, ಎಲ್ಲ ಆಕ್ಟಿಂಗ್ ಸರ್.
ಹ್ಮ್ ಹ್ಮ್ ಹ್ಮ್
ಅವರು ಇಲ್ಲಿ ನಮ್ದು ನನ್ನ ಊರಲ್ಲಿ ನನ್ನ ರೂಮ್ ಉಂಟಲ್ಲ ಅಂಡರಲ್ಲಿ, ಅವ್ರು ಎರಡ್ ಮೂರು ಸಲ ಬಂದೋಗಿದ್ದಾರೆ ದೈವದ ಹತ್ರ.
ಹಾ ಹ್ಮ್
ಇಲ್ಲಿ ಕೊಡಮಂತ ಅಂತ ದೇವ ಇದು ಇದೆ ದೈವ, ಭಯಂಕರ ಪವರ್ಫುಲ್ ಅದು.
ಯಾರು? ದಿಲೀಪ್ ದಿಲೀಪ್ ಹೆಗ್ಡೆ ತಂದೆ.
ದಿಲೀಪ್ ಹೆಗ್ಡೆ ಅಪ್ಪ. ಹೌದು, ಬಂದು ಇದು ನನ್ನ ಮಗ ಚೆನ್ನಾಗಿ ಜಲ್ದಿ ಆದಷ್ಟು ಬೇಗ ಹೊರ ಬಂದ್ರೆ ನಾನು ಅನ್ನ ಸಂತರ್ಪಣೆ ಕೊಡ್ತೇನೆ ಅಂತ ಅಲ್ಲಿ ಹೇಳಿ ಹೋಗಿದ್ದಾರೆ.
ಹ್ಮ್ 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 ಅಂದ್ರೆ ನ್ಯಾಯಯುತವಾದ ಕೆಲಸವನ್ನ ಮಾಡಿ ಒಳಗಡೆ ಹೋಗಿದ್ದಾರೆ, ಪಾಪ ತಪ್ಪೇ ಮಾಡ್ಲಿಲ್ಲ, ಹಾಗಾಗಿ ಹೊರಗಡೆ ಬರ್ಲಿ ಅಂತೇಳಿ ತಂದೆ ಪ್ರಾರ್ಥನೆ ಮಾಡಿರುವಂತದ್ದು.
ಹೌದು ಹೌದು ಹೌದು. ಅದು ದೇವರು ಸರ್ ಬಿಡುದಿಲ್ಲ, ಇವ್ರು ಎಷ್ಟೇ ಇದು ಮಾಡ್ಲಿ.
ಹ್ಮ್ ಹ್ಮ್ ಹ್ಮ್
ನನ್ನ ಭಾವ ಭಾವನ ದೇವ್ರ ಭಕ್ತ ಅವರು, ಅವ್ರದ್ದು ಇದು ಅವ್ರಿಗೆ ತಟ್ಟೆ ತಟ್ಟುತ್ತೆ ಅವ್ರಿಗೆ.
ಹ್ಮ್ ಹ್ಮ್ ನಿಜ. ಈಗ ಬಾಲಕೃಷ್ಣ ಅವರ ತಾಯಿ ಕೂಡ ಅನಾರೋಗ್ಯ ಕಾಡ್ತಾ ಇದೆ, ಅವರಿಗೆ ಮಗನ ನೆನಪು ಮರಲಿಕ್ಕೆ ಆಗ್ತಾ ಇಲ್ಲ. ಸೊ ಅಂತ ಸಂದರ್ಭದಲ್ಲಿ ನೊಂದ ತಾಯಿಯ ಹೃದಯಕ್ಕೆ ಇಂಥ ಒಂದು ವೇಳೆ ಆತ ಹೊರಗಡೆ ಬಂದ್ರೆ ಹೇಗೆ ನ್ಯಾಯ ಸಿಗುತ್ತೆ ಸರ್?
ಅದೇ ಹೇಳುದಲ್ಲ ಸರ್, ಈಗ ನೋಡಿ ಅವನ್ನೀಗ ಹೊರ ತೆಗೆದು ಪ್ರಯತ್ನ ಮಾಡ್ತಿದ್ದಾರೆ.
ಹ ಹ್ಮ್
ಈಗ ನನ್ನ ತಂಗಿ ಒಳಗಿದ್ದಾಳೆ.
ಹೌದು.
ಹೌದು, ಇವನು ಈಗ ಆರೋಪಿಸ್ತಾ ಜಾಸ್ತಿ ಇವನು, ಅದು ಯಾವ ತರದ ಇದು ಕಾನೂನು?
ಹ್ಮ್ ನಿಜ ನಿಜ ನಿಜ.
ಅಲ್ಲ, ಇಷ್ಟು ನಾನು ಮುಂದೋದೆ ಸರ್. ನಂಗೆ ಈಗ ಒಂದು ಸುಮಾರು ಜನ ನಂಗೆ ಹೇಳ್ತಾರೆ, ನಾನು ಮೊನ್ನೆ ಗಾಡಿ ತಕೊಂಡೆ, ಕಾರ್ ತಕೊಂಡೆ, ಆ ಸೈಡಿಂದ ಒಂದು ದುಡ್ಡು ಬಂದಿದೆ, ಕಾರ್ ತಗೊಂಡೆ.
ಹ್ಮ್ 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 ಹ್ಮ್
ನೀವು ಪ್ರೂಫ್ ಮಾಡಿ ಅಲ್ಲ. ನಾನಂತೂ ಅವತ್ತು ನಂಗೆ ಅಷ್ಟು ಆಫರ್ ಬಂದಿತ್ತು, ನಾನು ಒಂದು ರೂಪಾಯಿ ದುಡ್ಡು ಕೈ ಚಾಚಿದ ಅಲ್ಲ, ಸುಮ್ಮನೆ ನಾನು ಸತ್ಯ ಪರ ಹೋಗ್ತಿದ್ದೇನೆ.
ನಿಜ. ಹ್ಮ್ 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 ಹ್ಮ್
ನಾನು ಮೆಹನತ್ ಮಾಡುದು, ನಾನು ಇದು ಮಾಡಿದ್ದು, ದುಡ್ಡು ಮಾಡಿದ್ದು, ನಾನು ತಗೊಂಡಿದ್ದೇನೆ, ಅದು ಪ್ರೂಫ್ ಉಂಟು, ಬರ್ಲಿ ಯಾರು ಬರ್ಲಿ ನನ್ನ ಹತ್ರ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಒಂದೊಂದು ರೂಪಾಯಿ ನನ್ನ ಹತ್ರ ಲೆಕ್ಕ ಉಂಟು, ಪ್ರೂಫ್ ಉಂಟು.
ಹ್ಮ್ ಹ್ಮ್
ಹೌದು, ಸುಮ್ಮನೆ ಅವರು ಇದು ಮಾಡ್ತಾರೆ ಊರ್ನವರು ಎಲ್ಲ ಸೇರಿ.
ಓಕೆ ಓಕೆ. ಈಗ ಇವರ ತಂದೆ ಬಾಲಕೃಷ್ಣ ಅವರ ತಂದೆ ತಾಯಿ ಹೇಗಿದ್ದಾರೆ ಸರ್? ಏನಾದರೂ ಮಾಹಿತಿ ಇದೆಯಾ ಅದರ ಬಗ್ಗೆ?
ಅವರು ಪಾಪ ನೊಂದೋಗಿದ್ದಾರೆ ಸರ್, ಎಂತ ಹೇಳುದು.
ಹ್ಮ್ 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 ಹ್ಮ್
ಹೌದು, ಈಗ ನಾನು ಒಬ್ ಒಬ್ನೇ ಆಗಿದ್ದೇನೆ, ಒಬ್ನೇ ಫೈಟ್ ಮಾಡ್ತಿದ್ದೇನೆ.
ಹ್ಮ್ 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 ಹ್ಮ್
ಹ್ಮ್ ಜನ ಸಪೋರ್ಟ್ ಮಾಡ್ತಾರೆ ನಂಗೆ ಇದು ಇದೆ.
ಹ್ಮ್
ಆದ್ರೆ ಎಂತ ಮಾಡುದು, ಈಗ ಜನ ಮತ್ತೆ ಬರ್ತಾರೆ. ಫಸ್ಟ್ ಇದು ನಾವು ಹೊರಡೋದು, ನಾನು ಒಬ್ನೇ ಹೊರಡ್ಬೇಕಲ್ಲ.
ಹ್ಮ್ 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 ಈಗ ಬೆದರಿಕೆಗಳು ಬರ್ತಾ ಇತ್ತು. ಈ ನಂತರ ಈ ಪ್ರಕರಣ ಈಗ ಅವರು ನ್ಯಾಯಾಲಯದಲ್ಲಿ ಈಗ ಕಸ್ಟಡಿಯಲ್ಲಿ ಇದ್ರು ಕೂಡ ಏನೋ ಬೆದ ಮತ್ತೆ ನಿಮ್ಗೆ ಬೆದರಿಕೆಗಳು ಏನಾದ್ರು ಬಂತಾ?
ಬಂದಿಲ್ಲ ಸರ್. ಏನಂದ್ರೆ ಗೊತ್ತುಂಟಾ, ಈಗ ನನ್ನನ್ನು ಇದು ಮಾಡಿದ್ರು ಹತ್ತ ಹತ್ತ ಮಾಡಿದ್ರೆ ಅವ್ರ ಮೇಲೆ ನಾನು ಎನ್ ಸಿ ಕೇಸ್ ಅಂತ ಬರ್ತಿದ್ದೇನೆ.
ಹಾ ಹ್ಮ್ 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 ಹ್ಮ್
ಅವರು ತಪ್ಪು ಸರ್, ಅಥವಾ ಅವರು ಇಡೀ ಕುಟುಂಬ ಅವರು ಒಳ ಹೋಗ್ತಾರಲ್ಲ,
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನನ್ನನ್ನು ಎಂತ ಮಾಡಕ್ ಹೋಗಿಲ್ಲ. ಮತ್ತೆ ಇನ್ನು ಮುಂದೆ ಹೇಳಕ್ ಆಗುದಿಲ್ಲ, ಅವ್ರು ಹೊರ ಬಂದು ನನ್ನನ್ನು ಎಂತ ಟಾರ್ಗೆಟ್ ಮಾಡಿದ್ರೆ.
ಅಲ್ಲ, ಒಂದು ವೇಳೆ ಈಗ ಆ ಈ ತಪ್ಪನ್ನ ಮಾಡಿ ತನ್ನ ಮಗನನ್ನು ಹೊರಗಡೆ ತರ್ತಾರೆ ಸರಿ, ಈಗ ತಂದೆ ತಂದೆಯಾದವನಿಗೆ ಒಂದು ಮಗನ ಮೇಲೆ ಮಮಕಾರ ಇರುವುದು ಸಹಜ. ಆದ್ರೆ ಮಗ ಮಾಡಬಾರದ ಕೆಲಸವನ್ನ ಮಾಡಿ ಹೋಗಿರುವಂತದ್ದು ತಂದೆಗೆ ಅದು ಕೂಡ ತಲೆಗೆ ಬರ್ತಾ ಇಲ್ವಾ ಇಲ್ಲಿ?
ಹೌದು ಹೌದು. ಅಲ್ಲ, ಅವರು ಆವತ್ತು ಅವರು ಮಾಧ್ಯಮದಲ್ಲಿ ಹೇಳಿದಾರಲ್ಲ, ನನ್ನ ತಪ್ಪು ಮಗ ತಪ್ಪು ಮಾಡಿದ್ರೆ ಇದು ಶಿಕ್ಷೆ ಆಗ್ಬೇಕಂತ.
ಹ್ಮ್
ಈಗ ಎಂತ ಚೇಂಜ್ ಆಗ್ತಿದ್ದಾರೆ ಅವ್ರು?
ನಿಜ.
ಯಾರ್ಯಾರು ವಕೀಲರು ಹಿಡಿದ್ರೆ ಅದು ಎಲ್ಲ ನಂಗೆ ಗೊತ್ತುಂಟು.
ಹಾ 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 ಹಾ
ಹ್ಮ್ ಅದೇ ನನ್ನ ನನ್ನ ಅಮ್ಮನೇ ತಕೊಂಡೋಗಿ ಚಿನ್ನ ಕೊಟ್ಟಿದ್ದಾರೆ ಯಾರಿಗೆ, ಇವಳ ಮಮತಾ ಅಧಿಕಾರಿ ಅಂತ ಅವಳು ವಕೀಲ್ ಇದ್ದಾಳೆ ಅಧಿಕಾರಲ್ಲಿ,
ಓಕೆ. ಯಾರ ವಕೀಲೆ ಅವರು?
ಮಮತಾ ಅಧಿಕಾರಿ ಅಂತ ಇವಳದು ವಕೀಲ, ನನ್ನ ತಂಗಿದು ವಕೀಲ.
ಪ್ರತಿಮಾ ಪ್ರತಿಮಾ ಅವರ ವಕೀಲೆ.
ಹೌದು, ಅವಳ ಪರವಾಗಿ ಅವರು ನಿಂತಿದ್ದಾರೆ.
ಹಾ ಹ್ಮ್
ನಾನು ಮೊನ್ನೆ ಅವರ ಆಫೀಸಿಗೆ ನಾ ಹೋಗಿದ್ದೆ. ನೀವು ಚಿನ್ನ ಯಾವ ತರ ನೀವು ತಕೊಂಡ್ರಿ, ನಿಮ್ಗೆ ಅದು ರೈಟ್ಸ್ ಇಲ್ಲ, ನೀವು ದುಡ್ಡು ಬೇಕಾದ್ರೆ ತಕೊಳ್ಳಿ, ಅದು ನನ್ನ ಅಮ್ಮನನ್ನು ನೀವು ಕರ್ ಫೋನ್ ಮಾಡಿ ಕರೆದು ಬೆದರಿಸಿ ನೀವು ತಕೊಂಡಿದ್ರಲ್ಲ, ಆದ್ರೂ ಒಂದು ಪ್ರೂಫ್ ನೀವು ಕೊಟ್ಟಿದ್ರಲ್ಲ, ಎಷ್ಟು ಗ್ರಾಮ್ ಉಂಟು ಅಲ್ಲ ಎಷ್ಟು ಚಿನ್ನ ಉಂಟು, ಒಂದು ಎಂತಾದ್ರೂ ಒಂದು ಸ್ಲಿಪ್ ಆದ್ರೂ ಕೊಟ್ಟಿದ್ರ?
ಹ್ಮ್ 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 ಅಲ್ಲ, ಈಗ ಮಮತ್ ಮಮತಾ ಅಧಿಕಾರಿ ಏನು ಪ್ರಶ್ನೆಯನ್ನ ಮಾಡ್ತಾರೆ ನಿಮ್ಮ ತಾಯಿಯ ಬಳಿ ಕಾಲ್ ಮಾಡಿ?
ಅದು ನಿಮ್ ನನ್ಗೆ ಮೊನ್ನೆ ಅವರು ಫೋನ್ ಮಾಡಿ ಹೇಳಿದ್ದಾರೆ ಅಂತ ಗೊತ್ತುಂಟಾ, ಸಾರಿ ನಾನು ಅಲ್ಲಿಗೆ ಹೋಗಿದ್ದೇನೆ, ನನ್ಗೆ ಅವರು ಹೇಳಿದ್ದಾರೆ ನೀವು ಕಷ್ಟ ಸುಖ ಒಂಚೂರು ನಿಮ್ಗೆ ಗೊತ್ತಾಗುದಿಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ಎಂತ ಕೇಳಿದೆ, ಅದಕ್ಕೆ ಹೇಳಿದ್ರು ಇದು ಅವ ಇವ ನನ್ ನಿನ್ ತಂಗಿ ಮೂರು ತಿಂಗಳು ಜೈಲಾಗಿದ್ದಾಳೆ, ಒಂದು ಸಲ ನೋಡಕ್ ನೀವು ಹೋಗಿದ್ದೀಯಾ ಕೇಳಿದ್ರು.
ಹಾ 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 ಹ್ಮ್ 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 ಹ್ಮ್
ಅದಕ್ಕೆ ನಾ ಹೇಳುದು, ನಾವು ಇಲ್ಲಿಂದ ಹೂ ಮಾಲೆ ಹಾಕಿ ಕಳ್ಸಿ ಕೊಟ್ಟದಲ್ಲ ಜೈಲಿಗೆ, ಅವಳು ಆರೋಪಿ, ನನ್ನ ಭಾವನ ಕೊಂದು ಹೋಗಿದ್ದಾಳೆ, ನನ್ಗೆ ಅಗತ್ಯ ಇಲ್ಲ ಹೋಗುದು, ನೀವು ಹೋಗ್ತಾ ಇದ್ರಲ್ಲ ಹೋಗಿ ನಮ್ಗೆ ಗೊತ್ತುಂಟು ಅಂತ ಹೇಳಿ.
ಹ್ಮ್ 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 ಅಂದ್ರೆ ಹಣ ಸಿಗುತ್ತೆ ಅಂತ ಹೇಳಿ ಏನು ಮಾಡಿ ನಡೆಯುತ್ತೆ ಅನ್ನುವಂಥ ಮಾತಿಗೆ ಈ ಕೇಸ್ ನಡೀತಿರುವಂತದ್ದು.
ನಡೀತ ನಡೀತಾ ಹೌದು ಹೌದೌದು ಸರ್. ನಾನು ಇಷ್ಟು ದಿವಸ ಸುಮ್ಮನಾದೆ, ಅದು ಇಷ್ಟು ನಾನು ಇದಕ್ಕೆ ಭಾವನೆಗೆ ನ್ಯಾಯ ಸಿಕ್ ನಾ ಎದುರು ಹೋದೆ, ನನ್ನ ಹೆಸರೇ ಹಾಳಾಗ್ತಾ ಉಂಟು, ಗೊತ್ತಾಯ್ತು ಸರ್.
ಹಾ ಹ್ಮ್ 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 ಅಂದ್ರೆ ಭಾವನ ಸಾವನ್ನ ಉಪಯೋಗಿಸಿಕೊಂಡು ಸಂದೀಪ್ ಅವರು ಹಣ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪಗಳಲ್ವಾ?
ಹಾ ನಮ್ಮ ಇಡೀ ಊರು ಅದೇ ತರ ಹೇಳ್ತಿದ್ದಾರೆ ಸರ್.
ಹ್ಮ್ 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 ಹ್ಮ್
ಅಂದ್ರೆ ನನ್ನ ಹತ್ರ ಯಾರು ಡೈರೆಕ್ಟ್ ಹೇಳುದಿಲ್ಲ, ನಾನು ಹಿಂದ್ಗಡೆಯಿಂದ ಆ ತರ ಮಾತಾಡ್ತಿದ್ದೆ.
ಹಾ ಎಸ್, ನ್ಯಾಯಕ್ಕಾಗಿ ನೋಡಿ, ತ ನೀವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇರ್ಲಿಲ್ಲ ಅಂತ ಹೇಳಿದ್ರೆ ತನ್ನ ತಂಗಿಯನ್ನ ಆ ಸಿಕ್ಕಿಸಿ ಹಾಕಿ ಆಕೆಗೆ ಶಿಕ್ಷೆ ಕೊಡಿಸುವಂತ ಕೆಲಸವನ್ನ ಮಾಡ್ತಾ ಇರ್ಲಿಲ್ಲ ಅಲ್ವಾ?
ಹೌದು, ಅವ್ರಿಗೆ
ಈಗ ತಂದೆ ಹೇಳಿ.
ಅಲ್ಲ, ಈಗ ಅವ್ರನ್ನ ಬಿಡಿಸ್ತಂತಾರೆ, ನನ್ನ ತಂಗಿಯನ್ನು ಬಿಡಿಸ್ಲಿ, ಅವಳು ಒಬ್ಳೇ ಎಂತ ಇದು ಮಾಡುದು, ನಮ್ಮ ಇದ್ರಲ್ಲಿ ನ್ಯಾಯ ನಿಲ್ಲಲ್ಲ, ಅವಳನ್ನು ಬಿಡಿಸ್ಲಿ, ಅಲ್ಲಿ ಎಲ್ಲಾದ್ರೂ ಹೋಗ್ಲಿ, ಅವನೊಟ್ಟಿಗೆ ಇರ್ಲಿ.
ಹಾ ಹ್ಮ್
ನಾನು ಅಷ್ಟೇ ಹೇಳುದು ಸರ್.
ಎಸ್, ಈಗ
ನಾನು ಮುಂದ್ ಮುಂದೆ ಹೋಗಿ ಮುಂದೆ ಹೋಗಿ ನಂಗೆ ಸಾಕಾಗಿದೆ ಸರ್. ಎಲ್ಲ ನಾನು ಒಳ್ಳೆ ಮಾಡಕ್ ಹೋಗಿದ್ದೀನಿ, ಆದ್ರೆ ಟಾರ್ಚರ್ ನನ್ಗೆ.
ಹ್ಮ್ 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 ಮಾನಸಿಕ
ಹ್ಮ್ ಇನ್ನು ನಾನು ಸುಮ್ಮನೆ ಕೂತ್ಕೊಂಡು ಯಾವತ್ತು ನಾನು ಇದು ಮಾತಾಡೋದು?
ನಿಜ, ಮಾನಸಿಕ ಹಿಂಸೆಗಳನ್ನ ಕೊಡ್ತಿದ್ದಾರಲ್ವಾ? ತಾ ಮಾಡಿದಂಥ ತಪ್ಪಿಗೆ ಹೊರ ನ್ಯಾಯಕ್ಕಾಗಿ ಹೊರದಂಥ ತಪ್ಪಿಗೆ ಈಗ ಶಿಕ್ಷೆಗಳ ಮೇಲೆ ಶಿಕ್ಷೆ ಕೊಡುವಂತ ಕೆಲಸ ಆಗ್ತಾ ಇರುವಂತದ್ದು ಇದು ನಿಜ ನಿಜ.
ಹೌದು, ಅದು ಆಗ್ತಾ ಇಲ್ಲಲ್ಲ ಸರ್.
ಹೌದು
ಈಗ ಏನು ಹೇಳ್ತೀರಿ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ಒಂದು ವೇಳೆ ಆತ ಹೊರಗಡೆ ಬಂದ್ರೆ ಯಾವ ರೀತಿ ಹೋರಾಟವನ್ನ ಮಾಡ್ತೀರಿ? ಜೊತೆಗೆ ಒಂದು ಶಿಕ್ಷೆ ಆಗುದಾದ್ರೆ ಯಾವ ರೀತಿಯ ಶಿಕ್ಷೆ ಆಗ್ಬೇಕು ಅಂತ ತಾವು ಹೇಳ್ತೀರಿ?
ನೋಡಿ ಸರ್, ಈಗ ನಾನು ಒಬ್ಬ ಒಬ್ಬನೇ ಇರೋದು, ಅದು ನಾನು ಬಿಡುದಿಲ್ಲ ಈಗ ಮಾತ್ರ ಈ ಕೇಸನ್ನು ಚಪ್ಪೆ ಮಾಡ್ಲಿಕ್ಕೆ.
ಹ್ಮ್ ಹ್ಮ್ ಅಲ್ಲ, ಈಗ ಬಹುತೇಕ ಕೆಲವು ತಿಂಗಳುಗಳು ಆಗಿದೆ, ಮರ್ತೇ ಹೋಗಿದ್ದಾರೆ ಅನ್ಸುತ್ತೆ.
ಹ್ಮ್
ಹಾಗಾಗಿ ಏನಾದ್ರೂ ಆಟ ಆಡ್ಬೋದು ಅನ್ನುವಂಥ ತಲೆ ಇವ್ರ ತಲೆಯಲ್ಲಿ ಇವರಿಗೆ ವಿಚಾರ ಬಂದಿದ್ಯಾ?
ನಾನು ಬಿಡುದಿಲ್ಲ ಸರ್, ನಾನು ಚಾನ್ಸ್ ಇಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಾನು ಬಿಡುವನ ಅಂತಲ್ಲ.
ಹ್ಮ್ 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 ಅಲ್ಲ,
ಅದು ನನ್ನನ್ನು ಅವ್ರು ಎಂತ ಮಾಡ್ತಾರೆ ನಂಗೆ ಗೊತ್ತಿಲ್ಲ.
ಹಾ
ನಂಗೊಂದು ಮಗು ಇದೆ, ಈಗ ನಂಗೆ ಮೂರು ಮಕ್ಕಳಾಗಿದ್ದಾರಲ್ಲ, ಬಾ ಒಂದ್ ಎರಡು ಮಗು ಇದೆಲ್ಲ, ನನ್ನ ಎಂತ ಮಾತ್ರ ಗೊತ್ತಿಲ್ಲ, ಅದು ನಾನು ಎದುರೋಣ ಅಂತ ಅಲ್ಲ ಅವರಿಗೆ.
ಹ್ಮ್ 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 ಹಾ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ನಾವೊಬ್ಬರು ವಕೀಲರು, ಈಗ ದಿಲೀಪ್ ಹೆಗ್ಡೆ ಪರವಾಗಿ ವಕೀಲರು ಅರ್ಜಿಯನ್ನ ಹಾಕಿರುವಂಥದ್ದು.
ಹ್ಮ್
ಒಂದು ವಕೀಲರಾದ್ರೂ ಕೂಡ ಮನುಷ್ಯರು, ಅವರಿಗೂ ಕೂಡ ಒಂದು ಮಾನವೀಯತೆ, ಆ ತಾಯಿಯ ಸ್ಥಾನದಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ಬೇಕನ್ನುವಂತಹ ಒಂದು ಮನಸ್ಥಿತಿ ಕೂಡ ಇಲ್ದಾಗಿ ಹೋಯ್ತಾ ಸಂದೀಪ್ ಅವರೇ ಇಲ್ಲಿ?
ಅವ್ರ ಅವರೆಲ್ಲ ಸರ್ ನೋಡಿ, ದುಡ್ಡಿನ ಪ್ರಭಾವ ಅವ್ರದ್ದು.
ಹ್ಮ್
ವಕೀಲ ಅಂದ್ರೆ ವಕೀಲರು ಅಂದ್ರೆ ಈಗ ಇದು ಎಂತ ಮೈಂಡ್ ಕ್ರಿಮಿನಲ್ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಅದೇ ಎಂತ ಇದು ವ್ಯವಹಾರ ಅಂತಲ್ಲ, ಅದು ಅವ್ರದ್ದೇ ವ್ಯವಹಾರ
ನಿಜ. ನ್ಯಾಯ ಇದರಲ್ಲಿ ನ್ಯಾಯಾಧೀಶರಾಗಿ ಹಣವನ್ನು ಮಾಡೋದಕ್ಕೆ ಬೇರೆ ಬೇರೆ ಅವಕಾಶಗಳಿದೆ, ಇಲ್ಲಿ ಜೀವವೇ ಹೋಗಿರುವಂಥದ್ದು ಅಲ್ವಾ?
ಇದು. ಹೌದು ಸರ್,
ಸೊ ಇಂಥದ್ರಲ್ಲಿ ಇನ್ನೊಬ್ಬರ ಕಣ್ಣೀರಿನಲ್ಲಿ ತಾವು ಆದಾಯವನ್ನು ಗಳಿಸಬೇಕು ಅನ್ನುವಂತಹ ಅಗತ್ಯತೆ ಇದೆಯಾ ಅಂತ ನಂಗೆ ಅನಿಸುವಂತಹ ಪ್ರ ಪ್ರಶ್ನೆ ಇದು.
ಹೌದು. ಈಗ ನನ್ ನಂದು ಉಂಟಲ್ಲ, ಈಗ ತಂಗಿ ಪ್ಲಸ್ ಇಬ್ರು ಮಕ್ಳಿದ್ದು, ತಂಗಿದ್ದು ಮತ್ತೆ ನನ್ನ ಭಾವ ಒಂದು ಎಷ್ಟು ಚಿನ್ನ ಉಂಟು, ನನ್ನ ಅಮ್ಮ ಹೋಗಿ ಕೊಟ್ಟು ಬಂದಿದ್ದಾರೆ ಮಮತಾಧಿಕಾರಿಗೆ, ಇವರ ಇವಳು ಲಾಯರಿಗೆ.
ಹ್ಮ್ ಹೌದು. ಹಾ ಹಾ ಓಕೆ. ಹಾ ಹಾ ಹಾ
ಹ್ಮ್ ಅದೇ ಹೇಳುದು, ಈಗ ನಾಳೆ ಮಕ್ಳಿಗೆ ಎಂತ ಇದೆ ಅಲ್ಲಿ, ಭಾವ ಅಂತ ಜೀವ ಹೋಗಿ ಆಗಿದೆ, ಅವ್ರಿಗೆ ಎಂತ ಇದೆ ಈಗ ಮಕ್ಳಿಗೆ?
ಹಾ. ಈಗ ಲಾಯರ್ ಬಳಿ ಚಿನ್ನವನ್ನ ಕೊಡುವಂತ ಅವಶ್ಯಕತೆ ಏನಿತ್ತು ಸಂದೀಪ್ ಅವರೇ ಇಲ್ಲಿ?
ಅದೇ ನಂಗೆ ಗೊತ್ತೇ ಇಲ್ಲ ಸರ್. ನಾನು ಅವತ್ತು ಇಲ್ಲಿಗೆ ಶಬರಿಮಲೆಗೆ ನಾವು ಹೊರಡುವ ನಾವತ್ತು ಆ ದಿವಸ ಆ ದಿವಸ ಇವರು ನನ್ನ ಅಮ್ಮ ಕೊಟ್ಟು ಬಂದಿದ್ದಾರೆ.
ಹಾ ಹ್ಮ್
ಅವ್ರಿಗೆ ಎಂತ ಬೆದರಿಕೆ ಹಾಕಿದರು ಅಲ್ಲ, ಅವ ಯಾರು ಇವ ಇದ್ದಲ್ಲ ದಿಲೀಪ್ ಹೆಗ್ಡೆ, ಅವನ ಅಪ್ಪ ಇವರು ಕಾಂಟ್ಯಾಕ್ಟ್ ಹಾಕಿದ್ರು, ಅದು ನಂಗೆ ಗೊತ್ತಿಲ್ಲ.
ಹಾ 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 ಹಾ
ಹೌದು, ಇಲ್ಲದ್ರೆ ಅವ್ರಿಗೆ ಗಡಿ ಗಡಿ ಈ ಸೈಡ್ ಬರೋಕೆ ಚಾನ್ಸ್ ಇಲ್ಲ ಇತ್ತು ಅಜಕರ್ ಈ ಸೈಡ್ಗೆ, ದಿಲೀಪ್ ಹೆಗ್ಡೆ ಅಪ್ಪ ಸತೀಶ್ ಹೆಗ್ಡೆ.
ಈಗ ಹ್ಮ್ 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 ಹ್ಮ್
ಹೌದು, ಎಲ್ಲ ಹೇಳ್ತಾರೆ ನಿಮ್ಮ ರೂಮ್ ನೋಡಕ್ಕೆ ಬರೋದು, ನಿಮ್ಗೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ.
ಹಾ ಓಕೆ. ಅಂದ್ರೆ ಏನಾದರೂ ಮಾಡಿ ದ್ವೇಷವನ್ನು ತೀರಿಸಿಕೊಳ್ಳುವಂತ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ.
ನಾನೀಗ ಮಧ್ಯೆ ಇರೋದು ನಾನು ಒಬ್ಬನೇ ಇಲ್ಲ ಸರ್, ನನ್ನನ್ನೊಂದು ಇದು ಅತ್ಯಾಚಾರ ಮಾಡಿದ್ರೆ ಅಲ್ಲಿ ಕೇಸ್ ಇದಾಗಿದೆ, ಫ್ರೀ ಆಗುತ್ತಲ್ಲ ಸರ್.
ಯಾರು ಮಾತನಾಡಲ್ಲ, ಧ್ವನಿ ಎತ್ತಲ್ಲ ಮತ್ತೆ ಅಲ್ವಾ?
ಓ ಹೌದೌದು ಹೌದೌದು
ಎಸ್, ಅಷ್ಟು ಶಕ್ತಿ ಸಾಮರ್ಥ್ಯ ಕೂಡ ಇಲ್ಲ ಪಾಪ ವಯಸ್ಸಾದವರು ಇರುವಂಥದ್ದು.
ಹೌದೌದು.
ಸೊ ಹಾಗಾಗಿ ಆ ಒಂದು ಪ್ರಯತ್ನ. ತಾವು ಏನು ಹೇಳ್ತೀರಿ ಈಗ ಕೊನೆಯದಾಗಿ ಒಂದು ಮಾತನ್ನ ಹೇಳಬೇಕು ಈ ವಿಚಾರಕ್ಕೆ ಸಂಬಂಧಪಟ್ಟಾಗ, ಏನು ಪ್ರತಿಕ್ರಿಯೆ ಕೊಡ್ತೀರಿ?
ನಾನೀಗ ನಾನೀಗ ಜನರಿಗೆ ಅಂತ ಹೇಳುದು ಸರ್, ನೀವು ಕಣ್ಣಿಗೆ ಇದು ನೋಡಿದ್ರೆ ನೀವು ಹೇಳಿ ನಾನು ದುಡ್ಡು ತಕ್ಕೊಂಡಿದ್ದೇನೆ ಅಥವಾ ಪ್ರೂಫ್ ಕೊಡಿ.
ಹ್ಮ್ ಹ್ಮ್
ನನ್ನನ್ನು ಸುಮ್ಮನೆ ಅಂತ ಆರೋಪಿ ಮಾಡ್ತೀನಿ.
ಹ್ಮ್ ಹ್ಮ್
ನಾನು ಸತ್ಯಬರ ಹೋಗ್ತಿದ್ದೆ, ನಂಗೆ ಅವ್ರು ಇವತ್ತು ಬಂದು ಎರಡು ಕೋಟಿ ಕೊಡ್ತೇನೆ ನಾನು ತಕೊಳ್ಳೋಣ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಅದು ಯಾವತ್ತಿಗೂ ನಾನು ಹೇಳ್ತೇನೆ, ನಂಗೆ ದೇವರು ನಂಗೆ ದುಡ್ಡು ಏನು ಕಮ್ಮಿ ಮಾಡಿಲ್ಲ.
ಹ್ಮ್ ಹ್ಮ್
ನನ್ನ ಇದರಲ್ಲಿ ಎಷ್ಟು ಲೈಫ್ ನಡ್ಸಕ್ಕೂ ಅಷ್ಟು ದೇವರು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ Okay okay yes, ಖಂಡಿತವಾಗ್ಲೂ you plus ಜೊತೆಗೆ ಮಾತನಾಡೋಕ್ಕೆ ಸಂದೀಪ್ ಅವರೇ ಧನ್ಯವಾದಗಳು.
Okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.